ಓದರು ಎನ್ನುವ ಗ್ರಾಮದಲ್ಲಿ ಗಿರಿಜಾ ಲಾಸ್ಯ ಎನ್ನುವ ಅಕ್ಕ ತಂಗಿ ಇಬ್ರು ಇದ್ರು. ಲಾಸ್ಯ ಹುಟ್ಟಿದ ದಿನದಿಂದ ಅವಳ ಕೂದಲು ಬೆಳ್ಳಿಯ ಬಣ್ಣದಲ್ಲಿ ಸುಂದರವಾಗಿ ಇತ್ತು. ಬಾಲು, ಬಾಲು, ನಿಂತ್ಕೋ ಬಾಲು, ನಿನ್ಗೋಸ್ಕರ ಎಷ್ಟು ಸಮಯದಿಂದ ಕಾಯ್ತಾ ಇದ್ದೀನಿ ಅಂತ ಗೊತ್ತಾ? ನನಗೋಸ್ಕರ ಕಾಯ್ತಾ ಇದ್ದೀಯಾ? ಯಾಕೆ ಗಿರಿಜಾ? ಏನೂ ಇಲ್ಲ ಬಾಲು, ನಾನು ತುಂಬ ದಿನದಿಂದ ನಿನ್ನನ್ನು ಇಷ್ಟಪಡ್ತಾ ಇದ್ದೀನಿ. ನಿನಗೂ ನಾನು ಅಂದ್ರೆ ಇಷ್ಟನಾ? ಅಯ್ಯೋ ಗಿರಿಜಾ, ನೀನೀಗೆ ಕೇಳ್ತೀಯ ಅಂತ ನಾನು ಸ್ವಲ್ಪ ಕೂಡ ಯೋಚನೆ ಮಾಡಿಲ್ಲ. ನೀನು ಅಂದ್ರೆ ನನಗೆ ಇಷ್ಟನೇ ಇಲ್ಲ. ಅದೇನು ಯಾವಾಗ್ಲೂ ನನಗೆ ಇಷ್ಟ ಆಗುವ ರೀತಿ ನನ್ನ ಜೊತೆ ಮಾತಾಡ್ತೀಯ, ನನಗೆ ಇಷ್ಟ ಆದದ್ನ ತಂದ್ಕೊಡ್ತೀಯ? ನಾನು ನಿನ್ನನ್ನು ನೋಡಕ್ಕೆ ಬಂದಿದ್ದು, ನೀನ್ ಕೇಳಿದ್ದನ್ನು ತಗೊಬಂದು ಕೊಟ್ಟಿದ್ದು ನಿನಗೋಸ್ಕರ ಅಲ್ಲ, ನಿನ್ನ ತಂಗಿ ಲಾಸ್ಯನಿಗೋಸ್ಕರ. ಅವಳು ಅಂದ್ರೆ ನನಗೆ ತುಂಬಾನೇ ಇಷ್ಟ. ಹೀಗೆ ಬಾಲು ಲಾಸ್ಯನ ಬಿಳಿ ಕೂದಲ ಬಗ್ಗೆ ಹೊಗಳ್ತಾ ಇದ್ದ. ಅವನ ಮಾತನ್ನು ಕೇಳಿ ಗಿರಿಜಾ ತುಂಬಾನೇ ದುಃಖಪಟ್ಲು. ಬಾಲು ನೇರವಾಗಿ ಗಿರಿಜನ ತಂಗಿಯಾದ ಲಾಸ್ಯನ ಬಳಿ ಹೋದ. ಹಾ ಬಾಲು, ಏನು ಇವತ್ ಕಾಲೇಜಿಗೆ ಇಷ್ಟು ಲೇಟಾಗಿ ಬಂದಿದ್ದೀಯಾ? ಏನೂ ಇಲ್ಲ ಲಾಸ್ಯ, ದಾರಿಯಲ್ಲಿ ಹೀಗೆ ಒಬ್ರು ಮಾತಾಡ್ತಾ ಇದ್ರು, ಅವರಿಗೆ ಸ್ವಲ್ಪ ಬುದ್ಧಿ ಹೇಳಿ ಬಂದೆ. ಆ ಮಾತನ್ನು ಕೇಳಿ ಅಲ್ಲೇ ಪಕ್ಕದಲ್ಲಿ ಕೂತಿದ್ದ ಗಿರಿಜಾ ಇನ್ನಷ್ಟು ದುಃಖಪಟ್ಲು. ಲಾಸ್ಯ, ನಾನು ತುಂಬಾ ದಿನದಿಂದ ನಿನ್ ಜೊತೆ ಒಂದು ವಿಷಯ ಹೇಳ್ಬೇಕು ಅಂತ ಇದ್ದೀನಿ. ಹೌದಾ, ಏನದು ಆ ವಿಷಯ? ಅದು ಲಾಸ್ಯ, ನಾನು ತುಂಬ ದಿನದಿಂದ ನಿನ್ನ ಇಷ್ಟಪಡ್ತಾ ಇದ್ದೀನಿ. ನನಗೆ ನೀನು ಅಂದ್ರೆ ತುಂಬಾನೇ ಇಷ್ಟ. ಹೀಗೆ ನಾಚಿಕೆ ಪಡುತ್ತಾ ಹೇಳಿದ ಬಾಲು. ಇದು ಹೇಳಲಿಕ್ಕೆ ಇಷ್ಟೊಂದು ನಾಚಿಕೆ ಪಡ್ತೀಯಾ? ಅಂದ್ರೆ ನಾನಂದ್ರೆ ನಿನ್ಗೆ ಇಷ್ಟನಾ ಲಾಸ್ಯ? ನನ್ನ ತುಂಬ ಜನ ಇಷ್ಟಪಡ್ತಾರೆ, ಅದಕ್ಕೆ ಅಂತ ನಾನು ಅವರನ್ನೆಲ್ಲ ಮದ್ವೆ ಆಗ್ಲಿಕ್ಕಾಗುತ್ತಾ? ನಾನು ನೋಡ್ಲಿಕ್ಕೆ ಚೆನ್ನಾಗಿದ್ದೀನಿ ಅಂತ ನನ್ನ ಬಿಳಿ ಕೂದಲನ್ನು ನೋಡಿ ಎಲ್ಲರೂ ನನ್ನ ಇಷ್ಟಪಡ್ತಾರೆ ಅಷ್ಟೇ. ನನ್ನ ಮದ್ವೆ ಮಾಡ್ಕೋಬೇಕಂದ್ರೆ ಅವರಿಗೆ ತುಂಬಾ ಅದೃಷ್ಟ ಇರ್ಬೇಕು ಅಷ್ಟೇ. ಹಾಗೆ ಅಂತ ದುರಂಕಾರದಿಂದ ಹೇಳಿದ್ಲು ಲಾಸ್ಯ. ಕಾಲೇಜಲ್ಲಿ, ರಸ್ತೆಯಲ್ಲಿ, ಮನೆಯಲ್ಲಿ ಹೀಗೆ ಲಾಸ್ಯನ ಕೂದಲು ಬಿಳಿಯಾಗಿರುವ ಕಾರಣ ಎಲ್ಲರೂ ಅವಳನ್ನು ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ಆದ್ರೆ ಗಿರಿಜನನ್ನು ಮಾತ್ರ ಮಾತಾಡಿಸ್ತಾನೆ ಇರ್ಲಿಲ್ಲ. ಒಂದು ದಿನ ಗಿರಿಜನ ತಂದೆ ತಾಯಿ ಅವಳಿಗೆ ಮದ್ವೆ ಮಾಡ್ಬೇಕು ಅಂತ ಇದ್ರು. ಮದ್ವೆ ಹುಡುಗ ಹಾಗೆ ಬಂಧುಗಳೆಲ್ಲ ಮನೆಗೆ ಬಂದ್ರು. ಗಿರಿಜನ ತಾಯಿ ಲಾಸ್ಯನನ್ನು ಒಂದು ರೂಮಿಗೆ ಕರ್ಕೊಂಡೋಗಿ, ಇಲ್ಲಿ ನೋಡು ಲಾಸ್ಯ, ನೀನು ಯಾವ ಪರಿಸ್ಥಿತಿಯಲ್ಲೂ ಕೂಡ ರೂಮ್ ಬಿಟ್ಟು ಹೊರಗೆ ಬರಬಾರ್ದು. ಯಾಕಮ್ಮ? ಯಾಕೆನಾ? ಗಂಟಿನ ಕಡೆಯವರು ನಿನ್ನ ನೋಡಿದ್ರೆ ನಿನ್ನನ್ನೇ ಮದ್ವೆ ಮಾಡ್ಕೊಬೇಕು ಅಂತ ಕೇಳ್ತಾರೆ. ಆಮೇಲೆ ಅವಳಿಗೆ ಮದ್ವೆ ಆಗಲ್ಲ, ಅದಕ್ಕೇನೆ ನೀನು ರೂಮೊಳಗೆ ಇರು. ಸರಿಯಮ್ಮ. ಲಾಸ್ಯ ಹೀಗೆ ರೂಮಿನೊಳಗೆ ಕೂತ್ಕೊಂಡು ಹೊರಗೆ ನಡೆಯುವ ವಿಚಾರವನ್ನು ನೋಡ್ತಾನೇ ಇದ್ಲು. ನನಗೆ ಇಬ್ರು ಹೆಣ್ಮಕ್ಳು, ಇಲ್ಲಿ ಈ ಗಿರಿಜಾನೇ ದೊಡ್ಡವಳು. ನಿಮ್ಮ ಎರಡನೇ ಮಗಳು ಏನ್ ಮಾಡ್ತಾ ಇದ್ದಾಳೆ? ಅವಳು ಕೂಡ ಕಾಲೇಜಲ್ಲಿ ಓದ್ತಾ ಇದ್ದಾಳೆ, ಏನೋ ಕೆಲ್ಸ ಇದೆ ಅಂತ ಹೋಗಿದ್ದಾಳೆ. ಕಿಟಕಿಯಿಂದ ಇದನ್ನೆಲ್ಲ ನೋಡ್ತಾ ಇದ್ದ ಲಾಸ್ಯ, ಏನು, ಇವಳಿಗೆ ಇಷ್ಟು ಸುಂದರವಾದ ಹುಡುಗ ಬೇಕಾ? ಇಷ್ಟೊಂದು ಹಣವಂತ ಬೇಕಾ? ಅಕ್ಕನಿಗೆ ಇಷ್ಟು ಒಳ್ಳೆ ಹುಡುಗ ಸಿಗ್ತಾನೆ ಅಂದ್ರೆ ನನಗೆ ಹೊಟ್ಟೆ ಎಲ್ಲ ಉರಿತಾ ಇದೆ. ಏನಾದ್ರೂ ಸರಿ, ಉರಿತಾ ಇರುವ ನನ್ನ ಹೊಟ್ಟೆಯನ್ನು ತಣ್ಣಗೆ ಮಾಡಿಸ್ಕೋಬೇಕು. ಲಾಸ್ಯ ನೇರವಾಗಿ ರೂಮಿನಿಂದ ಹೊರಗೆ ಬಂದು, ಹಬ್ಬ, ಕಾಲೇಜಲ್ಲಿ ಎಲ್ಲ ಕೆಲ್ಸ ಮುಗೀತಪ್ಪ? ಓ, ಎಲ್ರೂ ಆವಾಗ್ಲೇ ಬಂದ್ಬಿಟ್ಟಿದಾರಾ? ಇಲ್ಲಿ ನೋಡಿ, ಇವಳೇ ನನ್ನ ಸಣ್ಣ ಮಗಳು ಲಾಸ್ಯ. ಲಾಸ್ಯ, ನಿನಗೆ ಹೇಳ್ದೆ ತಾನೆ, ಯಾಕೆ ರೂಮಿನಿಂದ ಹೊರಗೆ ಬಂದೆ? ಅಮ್ಮ, ಆ ರೂಮ್ ಎಷ್ಟು ಸುಡ್ತಾ ಇದೆ ಅಂತ ನಿನ್ಗೇನಾದ್ರೂ ಗೊತ್ತಾ? ಲಾಸ್ಯ ಅವಳ ಬಿಳಿ ಕೂದಲಿನಿಂದ ಸುಂದರವಾಗಿ ಕಾಣುವುದನ್ನು ನೋಡಿದ ಹುಡುಗ, ನೀವು ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದ್ರೆ ನಾನು ಒಂದು ವಿಷಯ ಹೇಳ್ತೀನಿ. ನನಗೆ ನಿಮ್ಮ ದೊಡ್ಡ ಮಗಳಿಗಿಂತ ಸಣ್ಣ ಮಗಳು ಇಷ್ಟ ಆದ್ಲು, ಅವಳನ್ನೇ ನನಗೆ ಮದುವೆ ಮಾಡಿ ಕೊಡ್ತೀರಾ? ಆ ಮಾತನ್ನು ಕೇಳಿ ಗಿರಿಜಲ ತಂದೆ ತಾಯಿ ಒಂದೇ ಸಲ ಗೊಂದಲಕ್ಕೆ ಈಡಾದ್ರು. ಅದು ಹೇಗೆ ಸಾಧ್ಯ? ದೊಡ್ಡ ಮಗಳಿಗೆ ಮದುವೆ ಮಾಡದೆ ಸಣ್ಣ ಮಗಳಿಗೆ ಮದುವೆ ಮಾಡೋದು ಸರಿನಾ? ಹಾಗಾದ್ರೆ ನಿಮ್ಮ ದೊಡ್ಡ ಮಗಳಿಗೆ ಮದುವೆ ಮಾಡಿದ್ಮೇಲೆ ಹೇಳಿ ಕಳಿಸಿ, ಆಮೇಲೆ ಬಂದು ನಿಮ್ಮ ಸಣ್ಣ ಮಗಳನ್ನ ನಾನು ಮದುವೆ ಆಗ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು ಹುಡುಗ ಮತ್ತು ಅವನ ಸಂಬಂಧಿಕರು. ಆ ಮಾತನ್ನು ಕೇಳಿ ಲಾಸ್ಯ ತುಂಬಾನೇ ಸಂತೋಷಪಟ್ಲು. ಲಾಸ್ಯ, ನಿನ್ನ ಮನೆಯಿಂದ ಹೊರಗೆ ಬರಬಾರ್ದು ಅಂತ ಹೇಳ್ದೆ ಅಲ್ವಾ ಕಣೆ, ಯಾಕೇನೆ ಹೀಗೆ ಮಾಡ್ದೆ? ನಿನ್ನ ಅಕ್ಕನಿಗೆ ಹುಡುಗ ಬರ್ತಾನ, ಎಲ್ಲ ಅವಳ ದುರದೃಷ್ಟ. ಅಕ್ಕ, ನೀನೇನು ಚಿಂತೆ ಮಾಡ್ಬೇಡ ಅಕ್ಕ, ನಿನಗೆ ಖಂಡಿತವಾಗಿ ಇವನಿಕ್ಕಿಂತ ಒಳ್ಳೆ ಹುಡುಗ ಸಿಕ್ಕೇ ಸಿಗ್ತಾನೆ. ಹೊರಗಡೆ ನಗುತ್ತಾ ಮನಸ್ಸೊಳಗೆ ತುಂಬಾ ಸಂತೋಷವನ್ನು ಪಡ್ತಾ ಇದ್ಲು ಲಾಸ್ಯ. ಹೀಗೆ ಗಿರಿಜನನ್ನು ನೋಡ್ಲಿಕ್ಕೆ ಬಂದ ಎಲ್ಲ ಹುಡುಗ ಕೂಡ ಲಾಸ್ಯನ ಇಷ್ಟಪಟ್ಟು ಅವಳನ್ನೇ ಮದ್ವೆ ಮಾಡಿ ಕೊಡಿ ಅಂತ ಕೇಳಿ ಕೇಳಿ ಹೋಗ್ತಾ ಇದ್ರು. ರೀ, ಹೀಗಿದ್ರೆ ನಮ್ಮ ಗಿರಿಜನಿಗೆ ಮದ್ವೆನೇ ಆಗಲ್ಲ. ಮೊದ್ಲು ನಮ್ಮ ಲಾಸ್ಯನಿಗೆ ಹುಡುಗನ ನೋಡಿ ಮದ್ವೆ ಮಾಡಿ ಆಮೇಲೆ ಇವಳಿಗೆ ಮಾಡೋಣ. ತಂಗಿಗೆ ಮದ್ವೆ ಆದ್ಮೇಲೆ ಅಕ್ಕನ ಮದ್ವೆ ಮಾಡ್ಕೊಳಕ್ಕೆ ಯಾರಾದ್ರೂ ಮುಂದೆ ಬರ್ತಾರಾ ಹೇಳು? ಅಂದ್ರೆ ಇನ್ನು ಎಷ್ಟು ದಿನ ರೀ ಗಿರಿಜಾ ಹೀಗೇನೆ ಇರೋದು? ಬೇಜಾರಾಗ್ತಿದೆ ರೀ. ಇವರು ಹೀಗೆ ಮಾತಾಡ್ತಾ ಇರುವಾಗ ಆ ಮಾತನ್ನು ಕೇಳಿದ ಗಿರಿಜಾ, ಅಪ್ಪ, ನೀವು ನನ್ ಬಗ್ಗೆ ಚಿಂತೆ ಮಾಡ್ಬೇಡಿ. ಅಮ್ಮ ಹೇಳಿದ ಹಾಗೆ ಮೊದಲು ನೀವು ತಂಗಿಗೇನೆ ಮದ್ವೆ ಮಾಡಿ. ಹೀಗೆ ಎಲ್ಲರೂ ಒಪ್ಪಿಕೊಂಡ್ರು. ಹೀಗೆ ಲಾಸ್ಯನಿಗೆ ಹುಡುಗನನ್ನು ಹುಡುಕ್ತಾ ಇರುವಾಗ ಲಾಸ್ಯನ ಬಗ್ಗೆ ಗೊತ್ತಾಗಿ ಅವಳ ಬಿಳಿಯಾದ ಕೂದಲನ್ನು ನೋಡಿ ಎಷ್ಟೋ ಗಂಡಿನ ಕಡೆಯವರು ಅವಳನ್ನು ಮದುವೆಯಾಗಲು ಬರ್ತಾ ಇದ್ರು. ಅಕ್ಕ, ನೋಡಿದೀಯಾ ನನ್ನ ಮದ್ವೆ ಮಾಡ್ಕೊಳ್ಳಕ್ಕೆ ಎಷ್ಟು ಜನ ಪೈಪೋಟಿ ಮಾಡ್ಕೊಂಡ್ ಬರ್ತಾರೆ ಅಂತ? ಹೀಗೆ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂಡು ಕೊಚ್ಕೊಳ್ತಾ ಇದ್ಲು. ಹೀಗೆ ಒಂದು ದಿನ ಗಿರಿಜಾ ದುಃಖ ಪಟ್ಕೊಂಡು ತನ್ನ ಗ್ರಾಮದ ಪಕ್ಕದಲ್ಲಿರುವ ಒಂದು ಕಾಡಿಗೆ ಬಂದ್ಲು. ಅಲ್ಲಿ ಒಂದು ದೊಡ್ಡ ಜಲಪಾತವಿತ್ತು. ಅಪ್ಪ, ಅಮ್ಮ, ಇಷ್ಟು ದಿನ ನೀವು ನನ್ನಿಂದ ಪಟ್ಟ ಕಷ್ಟ ಎಲ್ಲ ಸಾಕು. ಇನ್ಮುಂದೆ ನಾನು ನಿಮ್ಗೆ ಕಷ್ಟ ಕೊಡಲ್ಲ. ಹೀಗೆ ತನ್ನ ಕಷ್ಟವನ್ನೆಲ್ಲ ಹೇಳಿಕೊಂಡು ಆಕಾಶವನ್ನು ನೋಡಿ ಆ ನೀರಿಗೆ ಹಾರಿ ಧುಮುಕಿದಳು.
ಸ್ವಲ್ಪ ಸಮಯದ ನಂತರ ಕಣ್ಣು ತೆರೆದು ನೋಡಿದಾಗ ನಿಂತಲ್ಲೇ ನಿಂತಿದ್ಲು ಗಿರಿಜಾ. ಆಗ ನೀರಿನಿಂದ ಒಂದು ಮಾಯಾ ದೇವತೆ ಹೊರಗೆ ಬಂದು, ಗಿರಿಜಾ, ನೀನು ಯಾಕೆ ದುಃಖ ಪಡ್ತಾ ಇದ್ದೀಯಾ? ನಿನಗೆ ಕಷ್ಟ ಅಂದ್ರೆ ನಿನ್ನ ತಂಗಿಯ ಜುಟ್ಟು ತಾನೇ? ನಿನಗೆ ನಿನ್ನ ತಂಗಿಗಿಂತ ಸುಂದರವಾದ ಕೂದಲನ್ನು ಕೊಡ್ತೀನಿ. ಹೀಗೆ ಆ ಮಾಯಾ ದೇವತೆ ಗಿರಿಜಳ ಮೇಲೆ ಸ್ವಲ್ಪ ನೀರನ್ನು ಚೆಲ್ಲಿದ್ರು. ಹೀಗೆ ಒಂದೇ ಸಲ ಗಿರಿಜಳ ಕೂದಲು ಚಿನ್ನದ ಬಣ್ಣದಲ್ಲಿ ಬದಲಾವಣೆಯಾಯಿತು. ಗಿರಿಜಾ ಆ ಕೂದಲನ್ನು ನೋಡಿ ತುಂಬಾನೇ ಸಂತೋಷಪಟ್ಲು. ಇವಾಗ ನಿನ್ನ ಸಮಸ್ಯೆ ದೂರವಾಯಿತು. ಆದರೆ ನಿನ್ನ ತಂಗಿಗೆ ಇರುವ ದುರಂಕಾರ ಹೋಗ್ಬೇಕು ಅಂದ್ರೆ ಅವಳ ತಲೆ ಮೇಲೆ ಈ ನೀರನ್ನು ಹಾಕು. ಹೀಗೆ ಸ್ವಲ್ಪ ನೀರನ್ನು ಗಿರಿಜನಿಗೆ ಕೊಟ್ರು. ಗಿರಿಜಾ ಅವಳ ಜುಟ್ಟು ಯಾರಿಗೂ ಕಾಣದ ರೀತಿ ಬಟ್ಟೆಯನ್ನು ಸುತ್ತಿದ್ಲು. ಗಿರಿಜಾ, ಎಲ್ಲೇ ಹೋಗಿದ್ದೆ? ನಾಳೆ ಬೆಳಿಗ್ಗೆ ನಿನ್ನ ತಂಗಿನ ನೋಡ್ಲಿಕ್ಕೆ ರಾಮಾಪುರದ ಜಮೀನ್ದಾರರು ಬರ್ತಾ ಇದ್ದಾರೆ. ಅವರ ಮಗನಿಗೆ ಲಾಸ್ಯನ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಅವರು ಎಷ್ಟು ಹಣ ಇರುವವರು ಗೊತ್ತಾ? ಲಾಸ್ಯ ಎಷ್ಟೋ ಪುಣ್ಯ ಮಾಡಿದಾಳೆ, ಅದಕ್ಕೇನೆ ಅವಳಿಗೆ ಈ ರೀತಿ ವರ ಬರ್ತಾ ಇದೆ. ಗಿರಿಜಾ ಏನು ಮಾತನಾಡದೆ ಬಂದು ಮಲ್ಕೊಂಡ್ಲು. ಲಾಸ್ಯನ ತಲೆ ಮೇಲೆ ಆ ನೀರನ್ನು ಹಾಕಿದಾಗ ಅವಳ ತಲೆ ಕೂದಲೆಲ್ಲ ಹೋಗಿ ಅವಳ ತಲೆ ಬೋಳಾಯಿತು. ಮರುದಿನ ಬೆಳಿಗ್ಗೆ, ಅಮ್ಮ ನನ್ ಜುಟ್ಟಮ್ಮ, ಅಮ್ಮ ನನ್ ಜುಟ್ಟು ನೋಡಿ ಅಮ್ಮ. ಲಾಸ್ಯ, ಏನೈತೆ ನಿನ್ ಜುಟ್ಟು ಏನೈತೆ? ಅಮ್ಮ, ಹುಡುಗನ ಕಡೆಯವರು ನನ್ನ ಹೀಗೆ ನೋಡಿದ್ರೆ ಈ ಜನ್ಮದಲ್ಲಿ ನನಗೆ ಮದ್ವೆನೇ ಆಗಲ್ಲಮ್ಮ. ಆಗ ಗಿರಿಜಾ ಲಾಸ್ಯನ ರೂಮಿಗೆ ಬಂದ್ಲು. ಗಿರಿಜಾ ಅವಳ ತಲೆಯಲ್ಲಿರುವ ಬಟ್ಟೆಯನ್ನು ತೆಗೆದಾಗ ಅವಳ ತಲೆಯ ಕೂದಲು ಚಿನ್ನದ ಬಣ್ಣದಲ್ಲಿ ಪಳಪಳ ಅಂತ ಹೊಳಿತಾ ಇತ್ತು. ಅದನ್ನು ನೋಡಿದ ಲಾಸ್ಯ ಆಶ್ಚರ್ಯದಿಂದ, ಅಕ್ಕ, ನಿನಗೆ ಮಾತ್ರ ಹೇಗೆ ಇಷ್ಟು ಸುಂದರವಾದ ಕೂದಲು ಬಂತು? ನನ್ನ ತಲೆಯಲ್ಲಿದ್ದ ಕೂದಲು ಏನಾಯ್ತು? ಗಿರಿಜಾ, ಇಲ್ ನೋಡು, ಇವಳ ಮದುವೆ ನಡೆಯುವ ತನಕ ನೀನು ಮನೆ ಬಿಟ್ಟು ಈಚೆ ಬರಬೇಡ. ಆಯ್ತಮ್ಮ. ಗಿರಿಜಾ ವಿಗ್ಗನ್ನು ಹಾಕಿಕೊಂಡು ಹುಡುಗನ ಮನೆಯವರ ಮುಂದೆ ಬಂದು ನಿಂತ್ಲು. ಅವಳ ಹಿಂದೆನೆ ಗಿರಿಜಾ ಬಂದು ನಿಂತ್ಲು. ಗಿರಿಜನನ್ನು ನೋಡಿ ಎಲ್ಲರೂ ಆಶ್ಚರ್ಯಪಟ್ರು. ಗಿರಿಜಾ ಚಿನ್ನದ ಬಣ್ಣದ ಕೂದಲಲ್ಲಿ ನೋಡಲು ತುಂಬಾ ಸುಂದರವಾಗಿ ಕಾಣಿಸ್ತಿದ್ಲು. ಅಪ್ಪ, ನನಗೆ ಲಾಸ್ಯನಿಗಿಂತ ಗಿರಿಜನೇ ತುಂಬಾ ಇಷ್ಟ ಆಗಿದ್ದಾಳೆ, ಅವಳ ಜೊತೆನೆ ನನಗೆ ಮದ್ವೆ ಮಾಡಿ. ಇಲ್ಲಿ ನೋಡಿ, ನಾನು ಹೇಳದ್ನ ಕೇಳಿ ಯಾರೂ ಬೇಜಾರ್ ಮಾಡಬೇಡಿ. ನನ್ನ ಮಗನಿಗೆ ಸಣ್ಣವಳಿಗಿಂತ ದೊಡ್ಡವಳನ್ನ ನೋಡಿ ತುಂಬಾ ಇಷ್ಟವಾಗಿದೆ. ಅದಕ್ಕೆ ನಿಮ್ಮ ದೊಡ್ಡ ಮಗಳನ್ನೇ ಕೊಟ್ಟು ನನ್ನ ಮಗನಿಗೆ ಮದ್ವೆಯನ್ನು ಮಾಡಿಸ್ತೀರಾ? ಅಯ್ಯೋ, ನನ್ನನ್ನು ಕ್ಷಮಿಸಿ, ನನ್ನ ತಂಗಿಯನ್ನು ನೋಡ್ಲಿಕ್ಕೆ ಬಂದು ನನ್ನ ಹೇಗೆ ಮದ್ವೆ ಆಗ್ತೀರಾ? ನಾನಿದಕ್ಕೆ ಒಪ್ಪಲ್ಲ. ಆ ನಂತರ ಗಂಡಿನ ಕಡೆಯವರು ಹೊರಟೋದ್ರು. ಅದನ್ನು ನೋಡಿದ ಲಾಸ್ಯನಿಗೆ ತುಂಬಾನೇ ಕೋಪ ಬಂತು. ಅಕ್ಕ, ಅಮ್ಮ ನಿನ್ನನ್ನು ಹೊರಗಡೆ ಬರ್ಬೇಡ ಅಂತ ತಾನೇ ಹೇಳಿದ್ದು, ಯಾಕಕ್ಕ ಬಂದೆ? ನಿನ್ನಿಂದ ನನಗೆ ಒಳ್ಳೆ ಸಂಬಂಧ ಹೊರಟೋಯ್ತು.
ಏನೇ ಲಾಸ್ಯ, ನನ್ನಿಂದ ನಿನ್ನ ಒಂದು ಸಂಬಂಧ ಹೊರಟೋಗಿದ್ದಕ್ಕೆ ನನ್ನ ಮೇಲೆ ಇಷ್ಟೊಂದು ಕೋಪ ಪಡ್ತೀಯಾ? ಆದ್ರೆ ನಿನ್ನಿಂದ ನನ್ನ ನೋಡ್ಲಿಕ್ಕೆ ಕೂಡ ಯಾರೂ ಬರ್ತಾನೆ ಇರ್ಲಿಲ್ಲ. ಅವಾಗ ನಾನ್ ನಿನ್ ಮೇಲೆ ಎಷ್ಟು ಕೋಪ ಪಡ್ಬೇಕು? ಆಗ ಲಾಸ್ಯ ತನ್ನ ಅಕ್ಕನ ಮದುವೆಯನ್ನು ನಾನು ಹೇಗೆಲ್ಲ ನಿಲ್ಲಿಸಿದೆ ಅಂತ ಮತ್ತೊಮ್ಮೆ ನೆನಪಿಸಿಕೊಂಡ್ಲು. ಹೀಗೆ ಲಾಸ್ಯನ ಬೆಳ್ಳಿ ಕೂದಲನ್ನು ನೋಡಿ ಯಾರೆಲ್ಲ ಇಷ್ಟಪಡ್ತಾ ಇದ್ರೋ ಅವರೆಲ್ಲ ಅವಳ ಕೂದಲನ್ನು ನೋಡಿ ನಗ್ತಾ ಇದ್ರು. ಆ ನಂತರ ಲಾಸ್ಯ ಹಿಂದೆ ತಿರುಗ್ತಾ ಇದ್ದ ಮಕ್ಕಳೆಲ್ಲ ಗಿರಿಜನ ಹಿಂದೆ ತಿರುಗ್ತಾ ಇದ್ರು. ಆವಾಗ ಲಾಸ್ಯನಿಗೆ ಅರ್ಥವಾಯಿತು, ತನಗೆ ಬಿಳಿ ಕೂದಲು ಇರುವಾಗ ತಾನು ಎಷ್ಟು ಆಟ ಆಡ್ದೆ ಅಂತ. ಅಕ್ಕ, ನನ್ನನ್ನು ಕ್ಷಮಿಸಕ್ಕ, ನನ್ನಿಂದ ನೀನು ಎಷ್ಟು ದುಃಖಪಟ್ಟೆ ಅಂತ ನನಗೆ ಇವಾಗ್ಲೇ ಗೊತ್ತಾಗಿತ್ತು, ನನ್ನನ್ನು ಕ್ಷಮಿಸು. ಹೀಗೆ ಪಶ್ಚಾತ್ತಾಪವನ್ನು ಪಟ್ಲು. ಆಗ ಗಿರಿಜಾ ಮತ್ತೆ ಸ್ವಲ್ಪ ನೀರನ್ನು ತನ್ನ ತಂಗಿಯ ತಲೆ ಮೇಲೆ ಹಾಕಿದಾಗ ಮತ್ತೆ ಅವಳಿಗೆ ಬೆಳ್ಳಿಯ ಕೂದಲು ಹಾಗೇನೇ ಬಂತು. ದಿವ್ಯಾ ತುಂಬಾ ಚೆನ್ನಾಗಿ ಓದಿದ ಹುಡುಗಿ. ಅವಳಿಗೆ ಸಣ್ಣ ವಯಸ್ಸಿನಿಂದ ಒಳ್ಳೆ ಫ್ಯಾಷನ್ ಡಿಸೈನರ್ ಆಗ್ಬೇಕು ಅಂತ ಆಸೆ ಇತ್ತು. ಅಮ್ಮ, ನಾನು ಫ್ಯಾಷನ್ ಡಿಸೈನರ್ ಆಗ್ತೀನಮ್ಮ, ಅದಕ್ಕೆ ಪಟ್ಟಣದಲ್ಲಿರುವ ಕಾಲೇಜಿಗೆ ಸೇರ್ಬೇಕು. ಏನು ಫ್ಯಾಷನ್ ಡಿಸೈನಾ? ಹಂಗಂದ್ರೆ ಏನೇ? ನನಗೆ ಅರ್ಥ ಆಗುವ ಹಾಗೆ ಹೇಳು. ಅಮ್ಮ, ಹಾಗಂದ್ರೆ ಡೀಜಿನೋ ಬೀಜಿನೋ ಅಲ್ಲ, ಫ್ಯಾಷನ್ ಡಿಸೈನರ್ ಅಂದ್ರೆ ಒಳ್ಳೆ ಬಟ್ಟೆನ ತಯಾರಿಸೋದು. ಏನು, ಬಟ್ಟೆ ಹೊಲಿಯೋಕ್ಕೂ ಓದ್ಬೇಕಾ? ನಮ್ಮ ಊರಲ್ಲಿ ಶ್ವೇತಾ ಇದ್ದಾಳೆ, ಅವಳು ಎಲ್ಲೇ ಹೋಗಿ ಓದಿದ್ಲು ಚೆನ್ನಾಗಿನೇ ಬಟ್ಟೆ ಹೊಲಿತಾಳೆ. ಇವಾಗ ನೀನು ಬಟ್ಟೆ ಹೊಲಿಯೋಕ್ಕೆ ಪಟ್ಟಣಕ್ಕೆ ಹೋಗಿ ಓದ್ಬೇಕಾ? ಅಮ್ಮ, ಫ್ಯಾಷನ್ ಡಿಸೈನರ್ ಅಂದ್ರೆ ಬಟ್ಟೆ ಹೊಲಿಯೋದಲ್ಲಮ್ಮ, ಬಟ್ಟೆನ ಯಾವ ರೀತಿ ಹೊಲಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ನೋಡಿ ಆ ರೀತಿ ಹೊಲಿಯೋದು. ನಾನು ಹೇಳಿದ್ದು ಕೂಡ ಅದೇ ತಾನೇ ಕಣೆ. ಅಯ್ಯೋ, ನೀನ್ ಹೇಳಿದ್ದು ಅದಲ್ಲಮ್ಮ. ನಾಳೆ ನಾನು ಓದ್ಲಿಕ್ಕೆ ಪಟ್ಟಣಕ್ಕೆ ಹೋಗ್ತೀನಿ, ಸರಿನಾ? ಏನೋ ಕಣೆ, ಎಲ್ಲರೂ ಕಂಪ್ಯೂಟರ್ ಅಂತ ಓದಿ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಳ್ತಿದ್ದಾರೆ, ನೀನೇನೋ ಫ್ಯಾಷನ್ ಗೀಷನ್ ಅಂತೀಯ. ಸರಿ ಕಣೆ, ನಿನ್ನಿಷ್ಟ. ನನಕ್ಕಿಂತ ಇದ್ರ ಬಗ್ಗೆ ನಿನಗೆ ತಾನೇ ಚೆನ್ನಾಗಿ ಗೊತ್ತಿರೋದು. ನನ್ನ ಒಳ್ಳೆ ಅಮ್ಮ. ಹಾಗೆ ಹೇಳಿ ದಿವ್ಯಾ ಸಂತೋಷದಿಂದ ತನ್ನ ತಾಯಿಯನ್ನು ತಬ್ಬಿಕೊಂಡ್ಲು. ಆನಂತರ ದಿವ್ಯಾ ಸಿಟಿಯಲ್ಲಿರುವ ಫ್ಯಾಷನ್ ಡಿಸೈನರ್ ಕಾಲೇಜಿಗೆ ಸೇರ್ಕೊಂಡ್ಲು. ದಿವ್ಯಾ, ತುಂಬಾ ಮಕ್ಕಳು ಈ ಫ್ಯಾಷನ್ ಡಿಸೈನರ್ನ ದೊಡ್ಡ ದೊಡ್ಡವರೇ ಓದ್ಬೇಕು ಅಂತ ಯೋಚನೆ ಮಾಡ್ತಾರೆ. ಯಾರೂ ಕೂಡ ಈ ಕೋರ್ಸ್ನ ತಗೊಳಕ್ಕೆ ಧೈರ್ಯ ಮಾಡಲ್ಲ. ನಿನ್ನ ನೋಡಿ ಧೈರ್ಯ ಮಾಡ್ಕೊಂಡು ತುಂಬಾ ಮಕ್ಕಳು ಇಲ್ಲಿಗೆ ಬರ್ಬೇಕು. ಚೆನ್ನಾಗಿ ಓದು. Thank you teacher, ತುಂಬಾ ಚೆನ್ನಾಗಿ ಓದ್ತೀನಿ. ಹಾಗೆ ಹೇಳಿ ದಿವ್ಯಾ ತನ್ನ ಕ್ಲಾಸ್ ರೂಮಿಗೆ ಹೋದ್ಲು. ಕ್ಲಾಸ್ ರೂಮಲ್ಲಿ ತುಂಬಾ ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ರು. ದಿವ್ಯಾ ಮಾತ್ರ ಆರ್ಡಿನರಿ ಬಟ್ಟೆನ ಹಾಕ್ಕೊಂಡಿದ್ಲು. ಅವಳನ್ನು ನೋಡಿ ವಾಣಿ ಎನ್ನುವ ಹುಡುಗಿ, ಏಯ್ ಯಾರೇ ನೀನು, ಇಲ್ಲಿ ಸ್ವೀಪರ್ ಆಗಿ ಕೆಲಸ ಮಾಡ್ತಿದ್ದೀಯಾ? ಇಲ್ಲ, ನಾನಿಲ್ಲಿ ಓದ್ಲಿಕ್ಕೆ ಬಂದಿರೋದು. ಏನು, ನೀನಿಲ್ಲಿ ಓದ್ಲಿಕ್ಕೆ ಬಂದಿದೀಯಾ?
ಇಲ್ನೋಡೆ, ಇವಳಿಲ್ಲಿ ಓದ್ಲಿಕ್ಕೆ ಬಂದಿದ್ದಾಳಂತೆ, ಅದು ನಮ್ಮ ಕಾಲೇಜಿಗೆ. ನೀನು ಓದ್ಲಿಕ್ಕೆ ಬಂದಿರೋದೇನೋ ಫ್ಯಾಷನ್ ಡಿಸೈನರ್, ಆದ್ರೆ ಇವಳು ಹಾಕೊಂಡಿರುವ ಬಟ್ಟೆನ ನೋಡಿದ್ರ ಇವಳ ಬಟ್ಟೆನೇ ಇವಳಿಗೆ ಸರಿಯಾಗಿ ಡಿಸೈನ್ ಮಾಡಕ್ ಗೊತ್ತಿಲ್ಲ. ಹಾಗಿರುವಾಗ ಇವಳು ಫ್ಯಾಷನ್ ಡಿಸೈನರ್ ಕೋರ್ಸ್ನ ತಗೊಳ್ತಾಳಂತೆ. ಹಾಗೆ ಹೇಳಿ ವಾಣಿ ದಿವ್ಯಾನ ತಮಾಷೆ ಮಾಡಿ ಮಾತಾಡ್ತಿದ್ಲು. ಅವರು ಹಾಕೊಂಡಿರುವ ಬಟ್ಟೆನ ನೋಡಿ ಮನುಷ್ಯನನ್ನು ಜಡ್ಜ್ ಮಾಡಬಾರ್ದು, ಯಾರ ಬಗ್ಗೆನೂ ಗೊತ್ತಾಗದೆ ಈ ರೀತಿ ತಪ್ಪಾಗಿ ಮಾತಾಡಬಾರ್ದು. ಓಹೋ ಹೌದಾ? ಹಾಗಾದ್ರೆ ನಿನ್ನಂತವ್ರ ಜೊತೆ ಹೇಗೆ ಮಾತಾಡ್ಬೇಕು? ಮೊದ್ಲು ಈ ರೀತಿ ಕಾಲೇಜಲ್ಲಿ ನಿನ್ನಂತವ್ರಿಗೆ ಸೀಟ್ ಕೊಟ್ಟಿದಾರಲ್ಲ, ಅವ್ರಿಗೆ ಹೇಳ್ಬೇಕು. ಹೀಗೆ ದಿವ್ಯಳನ್ನು ಬೇಡದ ಮಾತಿನಿಂದ ಮಾತಾಡ್ತಿರುವಾಗ ಅಲ್ಲಿಗೆ ಟೀಚರ್ ಬಂದ್ರು. ಅಲ್ಲಿ ನಡೆದಿರುವುದನ್ನು ನೋಡಿ, ಏನು ಏನಿದು ಮೀಟಿಂಗ್, ಎಲ್ಲರೂ ಹೋಗಿ ಕೂತ್ಕೊಳ್ಳಿ. ಹಾಗೆ ಹೇಳಿದ ತಕ್ಷಣ ಎಲ್ಲರೂ ಹೋಗಿ ಕೂತ್ಕೊಂಡ್ರು. ಹೀಗೆ ಎಲ್ಲರೂ ಹೋಗಿ ಕೂತ್ಕೊಂಡ್ರು. ದಿವ್ಯನ ಪಕ್ಕದಲ್ಲಿ ಮಾತ್ರ ಯಾರೂ ಕೂತ್ಕೊಂಡಿಲ್ಲ. ದಿವ್ಯಾ ಕ್ಲಾಸ್ ಮುಗಿದ ನಂತರ ಬೇಜಾರಲ್ಲಿ ಹೋಗ್ತಾ ಇದ್ಲು. ಅವಳನ್ನು ನೋಡಿ ಟೀಚರ್, ದಿವ್ಯಾ ಇಲ್ಲಿ ಬಾ. ಹೇಳಿ ಟೀಚರ್. ಹಾಗೆ ಹೇಳಿ ದಿವ್ಯಾ ಟೀಚರ ಬಳಿ ಹೋದ್ಲು. ಅಮ್ಮ ದಿವ್ಯಾ, ವಾಣಿನಂತವರು ನೀನೆಲ್ಲೋದ್ರೂ ಅಲ್ಲೇ ಇರ್ತಾರೆ. ಅವರಿಗೆ ಹಣ ಇರುವವರು ಮಾತ್ರ ಮನುಷ್ಯರಾಗಿ ಕಾಣೋದು. ಉಳಿದವರೆಲ್ಲ ಅವಳ ಕಣ್ಣಿಗೆ ಅವಳ ಕಾಲಡಿಯಲ್ಲಿ ಕೆಲಸ ಮಾಡುವವರಾಗೇನೆ ಕಾಣುತ್ತೆ. ಅಂಥವರಿಗೆ ನಿನ್ನಂಥವರ ಸಕ್ಸಸ್ಸೇ ಅವರಿಗೆ ಬಾಯಿ ಮುಚ್ಚಕ್ಕಾಗೋದು. ಇಲ್ಲ ಟೀಚರ್, ನಾನು ಕಾಲೇಜ್ ಬಿಟ್ಬಿಡ್ತೀನಿ. ಇದೇ ಅಂಥವರ ಗೆಲುವು, ನಿನ್ನಂಥವರ ಓಟ. ಇಂಥವರ ಮಾತಿಗೆ ಎದುರಿ ನಿನ್ನಂಥವರು ಹೋದ್ರೆ ಯಾವಾಗ ನಿನ್ನಂಥವರು ಮೇಲೆಗೆ ಬರೋದು ಹೇಳು? ಒಂದು ಸಲ ನೀನೇ ಯೋಚನೆ ಮಾಡಿ ನೋಡು. ಯಾರೋ ಏನೋ ಹೇಳ್ತಾರೆ ಅಂತೇಳಿ ನಿನ್ನ ಫ್ಯೂಚರ್ನ ನೀನು ಹಾಳು ಮಾಡ್ಕೋತೀಯಾ? ನೀನು ನಿನ್ನಮ್ಮ ಚಿಕ್ಕದಿನಿಂದ ಪಟ್ಟಂತಹ ಕಷ್ಟಕ್ಕೆ ಈ ಮಾತು ಈಡಾಗುತ್ತಾ ಹೇಳು? ಹೀಗೆ ಟೀಚರ್ ದಿವ್ಯಳನ್ನು ಮೋಟಿವೇಟ್ ಮಾಡಿ ಮಾತಾಡ್ಸಿದ್ರು. ಹೀಗೆ ದಿವ್ಯನಿಗೆ ಧೈರ್ಯ ಬಂತು. ನೀವು ಹೇಳಿದ್ದು ಕೂಡ ನಿಜಾನೇ ಟೀಚರ್, ಇಂಥವರಿಗೆ ನನ್ನ ಸಕ್ಸಸ್ಸಲ್ಲೇ ತೋರಿಸ್ಬೇಕು. ಹಾಗೆ ಹೇಳಿದ್ಲು ದಿವ್ಯಾ. ದಿವ್ಯಾ ಕಾಲೇಜಲ್ಲಿ ನಡೆದ ವಿಚಾರವನ್ನು ತನ್ನ ತಾಯಿ ಜೊತೆ ಹೇಳಲಿಲ್ಲ. ದಿವ್ಯಾ, ಯಾಕೆ ಯಾವಾಗ ನೋಡಿದ್ರು ಕಾಲೇಜಿಂದ ಬಂದಾಗ ಯಾಕೋ ಗೊಂದಲದಲ್ಲೇ ಇರ್ತೀಯಾ? ಯಾಕೆ, ಏನಾಯ್ತು? ಕಾಲೇಜಲ್ಲಿ ಯಾರಾದ್ರೂ ಏನಾದ್ರೂ ಹೇಳಿದ್ರಾ? ಹೇಳು ದಿವ್ಯಾ. ಏನು ಇಲ್ಲಮ್ಮ, ಪಟ್ಟಣದಿಂದ ಅಷ್ಟು ದೂರ ಬಸ್ಸಲ್ಲಿ ಬರ್ತೀನಲ್ಲ, ಅದಕ್ಕೆ ಸ್ವಲ್ಪ ಟಯರ್ಡ್ ಆಗಿ ಹಾಗೆ ಕಾಣಿಸ್ತಾ ಇದ್ದೀನಿ, ಇನ್ನೇನು ಬೇರೆ ಇಲ್ಲಮ್ಮ. ಆ ಕಾಲೇಜಲ್ಲಿ ಎಲ್ಲರೂ ಒಳ್ಳೆಯವರೇ ಇರೋದು. ಹೀಗೆ ಯಾವುದನ್ನು ಕೂಡ ದಿವ್ಯಾ ಹೇಳಲೇ ಇಲ್ಲ. ಈ ಕಡೆ ದಿವ್ಯಾ ಮಾತ್ರ ಕಾಲೇಜಿನಿಂದ ಬಂದ ನಂತರ ಬಟ್ಟೆಯಲ್ಲಿ ಡಿಸೈನ್ ಮಾಡಿ ಅದನ್ನು ಬೇರೆಯವರಿಗೆ ಮಾರ್ತಾ ಇದ್ಲು. ಒಂದು ದಿನ ಆ ಊರಲ್ಲಿರುವ ಒಂದು ಹುಡುಗಿ, ಅಮ್ಮ ದಿವ್ಯಾ, ನೀನು ಹೊಲ್ದ ಬಟ್ಟೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ನಮ್ ತಂದೆ ಆ ಬಟ್ಟೆಯಲ್ಲಿ ನನ್ನ ನೋಡಿ ಕಾಲೇಜು ಹುಡುಗಿ ಹಾಗೆ ತುಂಬಾ ಚೆನ್ನಾಗಿದ್ಯಾ ಅಂತ ಹೊಗಳಿದ್ರು. ಹೀಗೆ ಊರಲ್ಲಿ ಇರುವ ಜನರೆಲ್ಲ ದಿವ್ಯಾ ಮಾಡಿದ ಡಿಸೈನರ್ ಡ್ರೆಸ್ ನೋಡಿ ಹೊಗಳ್ತಾ ಇದ್ರು. ಅವರ ಹೊಗಳಿಕೆಯಿಂದ ದಿವ್ಯಳಿಗೆ ತುಂಬಾನೇ ಧೈರ್ಯ ಬಂತು. ಒಂದು ದಿನ ದಿವ್ಯಾ ತಾಯಿ ಬಿಸಿಲಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ ಸುಸ್ತಾಗಿ ಮನೆಗೆ ಬಂದ್ರು. ಈ ಕಡೆ ದಿವ್ಯಾ ಕೂಡ ಕಾಲೇಜು ಮುಗಿಸಿ ಮನೆಗೆ ಬರುವಾಗ ಸಮಯ ಆಯಿತು. ತುಂಬಾ ಹಸಿವಲ್ಲಿ ಇದ್ದ ಕಾರಣ, ಹಬ್ಬಾ ಹಸಿವಲ್ಲೇ ಸತ್ತೋಗ್ಬಿಡ್ತೀನೋ ಏನೋ ಅಮ್ಮ, ಇವತ್ ತಿನ್ಲಿಕ್ಕೆ ಏನ್ ಮಾಡಿಟ್ಟಿದ್ಯಾ? ಹಾಗೆ ಕೇಳಿ ದಿವ್ಯಾ ಪಾತ್ರೆನ ನೋಡ್ದಾಗ ಪಾತ್ರೆ ಎಲ್ಲ ಖಾಲಿಯಾಗಿತ್ತು. ಅಮ್ಮ, ಇನ್ನೂ ಅಡಿಗೆ ಮಾಡಿಲ್ವಾ? ಏನಮ್ಮ, ನಂಗೆ ತುಂಬಾ ಹಸಿವಾಗ್ತಿದೆ. ನಾನು ಇಷ್ಟು ಬಾಯಿ ಬಡ್ಕೊಳ್ತಾ ಇದ್ದೀನಿ, ನಿನ್ಗೆ ಯಾವುದು ಕೇಳಿಸ್ತಾ ಇಲ್ವಾ? ಹಾಗೆ ಹೇಳಿ ದಿವ್ಯಾ ತನ್ನ ತಾಯಿಯನ್ನು ಬಂದು ನೋಡಿದಾಗ ತನ್ನ ತಾಯಿ ಬಿಸಿಲಲ್ಲಿ ತುಂಬಾನೇ ತಲೆನೋವು ಜಾಸ್ತಿಯಾಗಿ, ಅಮ್ಮ ದಿವ್ಯಾ, ಇವತ್ ನನಗೆ ತೀರಾ ಆಗ್ತಿಲ್ಲ ಕಣೆ, ನೀನೇ ಹೋಗಿ ಏನಾದ್ರೂ ಮಾಡ್ಕೊಂಡ್ ತಿನ್ನು ಹೋಗು. ಹಾಗೆ ಹೇಳಿದಾಗ ದಿವ್ಯಾ, ಅಯ್ಯೋ ಏನಾಯ್ತಮ್ಮ, ಬಿಸಿಲಲ್ಲಿ ಕೆಲಸ ಮಾಡ್ಬೇಡ ಅಂದ್ರೆ ಕೇಳ್ತೀರಾ? ಇವಾಗ ನೋಡು ಏನಾಯ್ತು ಅಂತ, ಸ್ವಲ್ಪ ಬಿಸಿಲು ಕಡಿಮೆ ಆದ್ಮೇಲೆ ಕೆಲಸ ಮಾಡ್ಬೋದಲ್ವಾ? ಹೀಗೆ ದಿವ್ಯ ತನ್ನ ತಾಯಿಯನ್ನು ಬಲವಂತವಾಗಿ ಎಬ್ಬಿಸಿ ಇಬ್ಬರು ಸೇರಿ ಅಡಿಗೆ ಮಾಡಿ ಊಟ ಮಾಡಿದ್ರು. ಮರುದಿನ ದಿವ್ಯಳಿಗೆ ಒಂದು ಆಲೋಚನೆ ಬಂತು. ಪಾಪ ನಮ್ಮ ಅಮ್ಮನಂತವರು ಬಿಸಿಲಲ್ಲಿ ತುಂಬಾನೇ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಅವರಿಗೆ ಆ ಬಿಸಿಲಲ್ಲಿ ಫ್ಯಾನ್ ಕೂಡ ಇರೋದಿಲ್ಲ. ಇವಾಗ ಇವರು ಹಾಕೊಳ್ಳುವ ಬಟ್ಟೆನೇ ತೆಳ್ಳಗಾಗಿದ್ರೆ ಹೇಗಿರುತ್ತೆ ಅಂತ ಬಟ್ಟೆನ ಯಾಕೆ ಡಿಸೈನ್ ಮಾಡಬಾರ್ದು? ಹೀಗೆ ಆಲೋಚನೆ ಮಾಡಲು ಆರಂಭಿಸಿದ್ಲು. ಈ ಆಲೋಚನೆಯನ್ನು ತನ್ನ ಟೀಚರ್ ಆದ ಗೀತಳಿಗೂ ಹೇಳಿದ್ಲು. ಆ, ಇದು ತುಂಬಾ ಒಳ್ಳೆ ಐಡಿಯಾ ದಿವ್ಯಾ, ನಿನಗೇನಾದ್ರೂ ಇದ್ರಲ್ಲಿ ಸಹಾಯ ಬೇಕು ಅಂದ್ರೆ ನನ್ನ ಕೇಳು, ನಾನ್ ಕೂಡ ಸಹಾಯ ಮಾಡ್ತೀನಿ. ಹೀಗೆ ಪ್ರೋತ್ಸಾಹ ಮಾಡಿದ್ರು. ಈ ವಿಷಯ ಹಾಗೆ ಹೀಗೆ ಅಂತ ವಾಣಿ ಕಿವಿಗೆ ಬಿತ್ತು. ಏನ್ ದಿವ್ಯಾ, ಕಾಲೇಜಲ್ಲಿ ಎಲ್ರೂ ನಿನ್ ಬಗ್ಗೆನೇ ಮಾತಾಡ್ತಿದ್ದಾರೆ, ನೀನೇನೋ ಬಟ್ಟೆನ ತಯಾರಿಸಿದ್ಯಂತೆ, ಆ ಬಟ್ಟೆ ಹಾಕೊಂಡ್ರೆ ತುಂಬಾ ತಂಪಾಗಿ ಎಸಿಯಲ್ಲಿ ಇರುವ ಹಾಗಿರುತ್ತೆ ಅಂತೆ, ಹೌದಾ, ನಿಜಾನಾ? ಹೌದು ನಿಜಾನೇ. ಹೌದ್ ಕಣೆ, ನಿನ್ನಂತವ್ರಿಗೆ ಆ ರೀತಿ ಬಟ್ಟೆನೆ ಸರಿಯಾಗಿ ಇರೋದು. ಯಾಕಂದ್ರೆ ನೀವೆಲ್ಲ ಎಸಿ ತಗೊಳಲ್ಲ ಅಲ್ವಾ, ನಿಮ್ಮಂತವ್ರಿಗೆ ಆ ಬಟ್ಟೆ ಹಾಕೊಂಡ್ರೆ ಸಖತ್ತಾಗಿರುತ್ತೆ. ಹೀಗೆ ಮತ್ತೆ ವಾಣಿ ತುಂಬಾ ಗೇಲಿ ಮಾಡ್ಕೊಂಡು ಮಾತಾಡ್ತಿದ್ಲು. ಆದ್ರೆ ಇವಾಗ ದಿವ್ಯಾ ಮಾತ್ರ ವಾಣಿಯ ಮಾತಿಗೆ ಕಿವಿಯನ್ನೇ ಕೊಡ್ಲಿಲ್ಲ. ನಾನು ಡಿಸೈನ್ ಮಾಡ್ತೀನೋ ಇಲ್ವೋ, ಇನ್ನೂ ಸ್ವಲ್ಪ ದಿನದಲ್ಲಿ ನಿನಗೇನೆ ಮಾಡಿ ತೋರಿಸ್ತೀನಿ ನೋಡು. ಹೀಗೆ ದಿವ್ಯಾ ತುಂಬಾ ಕಾನ್ಫಿಡೆಂಟ್ ಆಗಿ ಮಾತಾಡಿ ಅಲ್ಲಿಂದ ಹೊರಟೋದ್ಲು. ಇವಳಿಗೆ ಎಷ್ಟೊಂದು ದುರಂಕಾರ, ನನಗೇನೆ ಚಾಲೆಂಜ್ ಮಾಡ್ತಾಳೆ, ಅದ್ರಲ್ಲಿ ಹಾಗೆ ಏನಿದೆ? ಡಿಸೈನ್ ಅವಳ್ಕಿಂತ ಮುಂಚೆ ನಾನ್ ಮಾಡಿ ತೋರಿಸ್ತೀನಿ. ಹೀಗೆ ವಾಣಿ ಕೂಡ ದೊಡ್ಡ ಚಾಲೆಂಜ್ನ ಮಾಡಿದ್ಲು. ಹೀಗೆ ಅವರಿಬ್ಬರ ಮಧ್ಯೆ ಅವರಿಗೆ ಗೊತ್ತಿಲ್ಲದೆ ಪೈಪೋಟಿ ಆರಂಭವಾಯಿತು. ವಾಣಿ ಕೂಡ ಒಂದು ತುಂಬಾ ಚೆನ್ನಾಗಿರುವ ಡ್ರೆಸ್ನ ಡಿಸೈನ್ ಮಾಡ್ತಾಳೆ ಅಂತ ದಿವ್ಯಾ ಟೀಚರ್ ಬಳಿ ಹೋಗಿ, ಟೀಚರ್, ಇದು ಚೀಟಿಂಗ್ ಅಲ್ವಾ? ನಾನ್ ಮಾಡ್ತಿರುವ ಕೆಲ್ಸನ ಅವಳು ಮಾಡೋದು ಹೇಗೆ ಸರಿಯಾಗುತ್ತೆ?
ದಿವ್ಯಾ, ಅವಳು ನಿನ್ನ ಐಡಿಯಾನ ಕದ್ದಿರ್ಬೋದು, ಆದ್ರೆ ವಿಷಯ ಯಾರು ಮೊದಲು ಆ ಡಿಸೈನ್ನ ಕಂಪ್ಲೀಟ್ ಮಾಡ್ತಾರೆ ಅಂತ. ಒಂದು ವೇಳೆ ನಿನಕ್ಕಿಂತ ಮೊದಲು ಅವಳು ಮಾಡಿದ್ಲು ಅಂದ್ರೆ ಐಡಿಯಾ ನಿಂದೇ ಆಗಿದ್ರೂ ಕ್ರೆಡಿಟ್ ಅವಳಿಗೇನೆ ಹೋಗೋದು. ನೀನು ಡಿಸಪಾಯಿಂಟ್ ಆಗದೆ ಹೋಗಿ ಡಿಸೈನ್ನ ರೆಡಿ ಮಾಡು, ಹಾಗೆ ಹೇಳಿದ್ರು ಟೀಚರ್. ಹೀಗೆ ಇಬ್ಬರು ಸ್ವಲ್ಪ ದಿನಗಳ ನಂತರ ಐಸ್ ತುಂಬಿರುವ ಹಾಗೆ ಒಂದು ಬಟ್ಟೆಯನ್ನು ಸಿದ್ಧಪಡಿಸಿ ತಂದ್ರು. ಅದನ್ನು ನೋಡಿದ ಟೀಚರ್, ವಾವ್, ನೀವು ಮಾಡಿರುವ ಡ್ರೆಸ್ ತುಂಬಾನೇ ಚೆನ್ನಾಗಿದೆ, ನಾವು ತುಂಬಾನೇ ಇಂಪ್ರೆಸ್ ಆಗಿದ್ದೀವಿ ಹಾಗೆ ಹೇಳ್ತಾ ಇದ್ದಾಗ ವಾಣಿ ಸಿದ್ಧಪಡಿಸಿದ ಬಟ್ಟೆಯಿಂದ ಐಸ್ ಕರಗಿ ಸ್ವಲ್ಪ ಸಮಯದಲ್ಲೇ ಐಸ್ ಎಲ್ಲ ಕರಗಿ ಹೋಯಿತು. ಆದರೆ ದಿವ್ಯಾ ಮಾಡಿದ ಡಿಸೈನಲ್ಲಿ ಮಾತ್ರ ಐಸ್ ಕರಗಲೇ ಇಲ್ಲ. ನಾನು ಈ ಐಸಲ್ಲಿ ಸ್ವಲ್ಪ ಮಿಶ್ರಣವನ್ನು ಬೆರೆಸಿ ಕರಗಿ ಹೋಗದ ಹಾಗೆ ಇಟ್ಟಿದ್ದೀನಿ. ಹೀಗೆ ಆ ಬಟ್ಟೆಯನ್ನು ಯಾರಿಗೋಸ್ಕರ ಯಾವುದಕ್ಕೋಸ್ಕರ ಮಾಡಿದ್ದು ಅಂತ ವಿವರಣೆ ಹೇಳಿದ್ಲು. ಆಗ ಎಲ್ಲರೂ ದಿವ್ಯಳನ್ನು ಅಪ್ರಿಷಿಯೇಟ್ ಮಾಡಿ, ಈ ರೀತಿ ಇಷ್ಟು ಒಳ್ಳೆ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಬಡವರಿಗೋಸ್ಕರ ಇಷ್ಟು ಚೆನ್ನಾಗಿರುವ ಬಟ್ಟೆಯನ್ನು ಸಿದ್ಧಪಡಿಸಿದ್ದಕ್ಕೋಸ್ಕರ ನಿನಗೆ ಈ ಕಾಲೇಜಲ್ಲಿ ಫ್ರೀ ಎಜುಕೇಶನ್ನ ಕೊಡ್ತಾ ಇದ್ದೀವಿ ಹಾಗೆ ಪ್ರಕಟಣೆಯನ್ನು ಮಾಡಿದ್ರು. ಹೀಗೆ ದಿವ್ಯಾ ತುಂಬಾನೇ ಸಂತೋಷಪಟ್ಲು. ಅದುವರೆಗೂ ದಿವ್ಯಳನ್ನು ತುಂಬಾ ಚೀಪಾಗಿ ಮಾತಾಡ್ಸಿದ ವಾಣಿ ಕೂಡ ದಿವ್ಯಾ ಡಿಸೈನ್ ಮಾಡಿದ ಬಟ್ಟೆಯನ್ನು ಮೆಚ್ಚಿದ್ಲು.